ಬಾಗೇಪಲ್ಲಿ RTO ಅಧಿಕಾರಿಗಳಿಂದ ಹಗಲು ದರೋಡೆ. ಬಾಗೇಪಲ್ಲಿ ತಾಲೂಕು RTO ಅಧಿಕಾರಿಗಳಿಂದ ಹಗಲು ದರೋಡೆ ನಡೆಯುತ್ತದೆ. ಚಾಲಕರಿಂದ ಹಣ ಕೊಟ್ರೆ ಗಾಡಿ ಪಾಸ್, ಇಲ್ಲ ಅಂದ್ರೆ ಸೀಜ್. ಯಾವುದೇ ಸರಕು ಸಾಗಣೆ ಆಗಿರಬಹುದು, ವಾಹನದ ಎಲ್ಲಾ ದಾಖಲೆಗಳು ಇದ್ದರೂ ಒಂದು ಲಾರಿಗೆ 400ರಿಂದ 500ರವರೆಗೂ ಫಿಕ್ಸ್. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ RTO ಅಧಿಕಾರಿಗಳಿಗೆ ಲಂಚ ಕೊಡುತ್ತಿರುವ ವಿಡಿಯೋ ಸೆರೆ ಹಾಗೂ ವಿಡಿಯೋ ವೈರಲ್. ಲಾರಿ ವಾಹನದ ಎಲ್ಲಾ ದಾಖಲೆಗಳಿದ್ರೂ ಲಂಚ ಕೊಡಲೇಬೇಕು. ಕರ್ನಾಟಕ, ಆಂಧ್ರ, ತಮಿಳುನಾಡು ಹಾಗೂ ವಿವಿಧ ರಾಜ್ಯಗಳಿಂದ ಬರುವ ಚಾಲಕರಿಗೆ RTO ಅಧಿಕಾರಿಗಳ ಕಾಟ. ಒಂದು ವೇಳೆ ವಾಹನದ ಮಾಲೀಕರಾಗಲಿ ಚಾಲಕರಾಗಲಿ ಹಣ ಕೊಡದೆ ಹೋದ್ರೆ ಚೇಸ್ ಮಾಡಿ 20,000 ಫೈನ್. ಬಾಗೇಪಲ್ಲಿ RTO ಅಧಿಕಾರಿಗಳಿಂದ ಹಗಲು ದರೋಡೆ. RTO ಅಧಿಕಾರಿಗಳ ಮೇಲೆ ಚಾಲಕರು ನೇರ ಆರೋಪ. ಸುದ್ದಿ ಮಾಡದಂತೆ ಸುದ್ದಿ ಮಾಧ್ಯಮಗಳಿಗೂ ಚಾನಲ್ರವರಿಗೆ ಧಮಕಿ. RTO ಅಧಿಕಾರಿಗಳಿಗೆ ಶೀಪ್ ವೈಸ್ ಲಂಚ. ಬಾಗೇಪಲ್ಲಿ ಟೋಲ್ ಸಮೀಪ ಇರುವ RTO ಕಚೇರಿ ಒಳಗೆ ಹೋಗಿ ಅಧಿಕಾರಿಗಳ ಹಣ ಕೈ ಸೇರಿದ್ರೆ ಗಾಡಿ ಪಾಸ್. ಹೋಂ ಗಾರ್ಡ್ಗಳಿಂದ RTO ಅಧಿಕಾರಿಗಳಿಗೆ ಸಾಥ್. ವಾಕಿಟಾಕಿ ಮೂಲಕ ಅಧಿಕಾರಿಗಳಿಗೆ ಮಾಹಿತಿ ನೀಡ್ತಾರೆ. ಬಾಗೇಪಲ್ಲಿ ಟೋಲ್ ಸಮೀಪ ಇರುವ RTO ಕಚೇರಿ ಹಣ ಪಡೆಯುತ್ತಿರುವ ವಿಡಿಯೋ ಸೆರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಇರುವ RTO ಕಚೇರಿ.
అదే ಎಷ್ಟು ಎಷ್ಟು 200 300 ಎಷ್ಟು ఎంత ఇస్తారు? 400. డాక్యుమెంట్లు అన్నీ ఉన్నా నన్ను ఇప్పించుకుంటారా? పక్కా అదే 400 రూపాయలు ఇప్పించుకుంటారు. డాక్యుమెంట్ అన్నీ ఉన్నాయి. ఇలాదంటే ఏం చేస్తారు? కాదు, ఇలాదంటే ఒకసారి బెదిరించేది అట్లా ఏం చేస్తారు? కేసు పెడతారంటారా?
ఎవరు?
వాళ్ళ పేరు ఏమైనా తెలుసా? లేదా?
ಇಲ್ಲಿ ಎಷ್ಟು ಕೊಡ್ತೀರಾ ಇಲ್ಲಿ ತಿಂಗಳೇ ಬಂದಾಗ, ಗಾಡಿ ಬಂದಾಗ ಎಷ್ಟು ಕೊಡ್ತೀರಾ? ಡೈಲಿ ಡೈಲಿ ಬಂದಾಗ ಎಷ್ಟು ಕೊಡ್ತೀರಾ?
ಇಲ್ಲ ఎంత ఇస్తావా అంతే చెప్పు.
చూపేయండి ಅದನ್ನು. ಅದೇ ಏನು ಎಲ್ಲ ದಾಖಲೆಗಳಿದ್ರು.
ಮತ್ತೆ ಇಲ್ಲಾಂದ್ರೆ ಏನು ಮಾಡ್ತಾರೆ ಅವರು? ಕೊಡಿಲ್ಲ ಅಂದ್ರೆ?
ಕೊಟ್ಟಿಲ್ಲ ಅಂದ್ರೆ ಬರ್ತಾರೆ, ಹಿಂದೆನೆ ಬರ್ತಾರೆ.
ಹಿಂದೆ ಬಂದು ಚೂಸ್ ಮಾಡ್ತಾರಾ? ಚೇಸ್ ಮಾಡಿ ಹಿಡಿತಾರೆ.
ಹ್ಞೂ, ಬರ್ತಾರೆ ಹಿಂದೆ ಮುಂದೆ.
ಈಗ ಎಷ್ಟು ಕಟ್ತಕ್ಕೆ ಹೋಗ್ತಾ ಇದ್ರಿ ನೀವು? ಎಷ್ಟು ಕೊಡಕ್ಕೆ?
300 ರೂಪಾಯಿ ಕಟ್ಟಿ.
ಇದೆಯಾ ಜಾಬಲ್ಲಿ?
ಇಲ್ಲ, ಕ್ಯಾಶ್.
ಕ್ಯಾಶ್ ಇದೆಯಾ? ತೋರಿಸಿ ಅದು ಸ್ವಲ್ಪ.
ಇಲ್ಲ, ಕ್ಯಾಶ್ ಇಲ್ಲ.
ಫೋನ್ಪೇ ಮಾಡ್ತೀರಾ?
ಇಲ್ಲ, ಕೇಳಿದ್ರೆ ಮಾಡೋದಿಲ್ಲ ಅಂದ್ರೆ ಯಾರಪ್ಪ ಇಸ್ಕೊಂಬಂದು.
ಈಗ ಕೊಡಲ್ಲ ಅಂದ್ರೆ ಬಿಡೋದೇ ಇಲ್ಲ ಅವರು.
ಶ್ರೀನಿವಾಸ್.
ಶ್ರೀನಿವಾಸನ್.
ದೊಡ್ಡ ಸಿಮೆಂಟ್.
ಸಿಮೆಂಟ್ ಗಾಡಿ ಕೊಡ್ಬೇಕಾ?
ಹಾಂ, ಊಟಕ್ಕೆ ಕೊಟ್ಬಿಟ್ಟು ಹೋಗಲ್ಲ, ಅವ್ರು ಕೊಡ್ತಾರೆ ನಿಮ್ಗೆ ಯಾಕೆ?
ಕೊಡ್ಲೇ ಕೊಡ್ಬೇಕಾ?
ಹಾಂ.
ಎಷ್ಟು ಕೊಡ್ತೀರಿ?
ಎಷ್ಟು ಕೊಡ್ತೀರಾ ಇಲ್ಲಿ? ಎಂತ ಎಂತ ಸರ್ ಅಮೌಂಟ್ ఇక్కడ? 500 ರೂಪಾಯಿ. 500 ರೂಪಾಯಿ. ಕೊಡ್ಲಿಲ್ಲ ಅಂದ್ರೆ ಎಷ್ಟು ಅಂತ?
இப்போ வந்து பாம்பு வாங்குவாங்க, 400 வாங்குவாங்க.
400 ರೂಪಾಯಿ.
ಡಾಕ್ಯುಮೆಂಟ್ಸ್ ಇದ್ರು ಇಲ್ಲ?
ಡಾಕ್ಯುಮೆಂಟ್ಸ್ ಇದ್ರು ಇಲ್ಲೇ ಇದ್ರು 500 ರೂಪಾಯಿ ಕೊಡ್ಬೇಕು. ಪಕ್ಕ ಇದ್ರು 500 ರೂಪಾಯಿ ಕೊಡ್ಬೇಕು.
ಇದಾದ್ರು ಪರವಾಗಿಲ್ಲ.
ಎಲ್ಲಿಂದ ಬರ್ತಾ ಇರೋದಣ್ಣ ನೀವು?
ಲೋಡ್ ಎಲ್ಲಿಂದ ಬರ್ತಾ ಇರೋದು ಲೋಡ್?
அங்கே நிப்பாட்டி யாரும் தெரியல, அடிக்க வரானுங்க யாரும் தெரியல.
ಎಲ್ಲಿಂದ ಬರ್ತಾ ಇರೋದು ಇದು?
ரைசூர்.
ರಾಯಚೂರು. ರಾಯಚೂರು.
ನಿಮ್ಮ ಹೆಸರು? ನೇಮ್?
ரைசூர்ண்ணா, ஏடிஎம்சி.
Name, name.
Name?
ನಿಮ್ಮ ನೇಮ್?
என் பேர் ராஜு.
ರಾಜ್.
ರಾಜು.